ನಾನು ಪ್ರೇಮ ಗಣೇಶ್ ಮೆಂಡನ್, ಚಿತ್ರಪಡಿ ಬೆಟ್ಲಕ್ಕಿ. ಸಿಎ ಬ್ಯಾಂಕ್ ಓಟ್, ಕೋಟ ಸಿಎ ಬ್ಯಾಂಕ್ ಓಟು 19-1-2025ರಂದು ನಡೆದಿತ್ತು. ಅದರಲ್ಲಿ ಮೀಸಲಾತಿ, ಮಹಿಳಾ ಮೀಸಲಾತಿಯಿಂದ ನಾನು ಸ್ಪರ್ಧಿಸಿದೆ. ಅದರಲ್ಲಿ ಒಂದು ಓಟು ನಾನು ಸೋತಿದ್ದೆ. ಸೋತದಲ್ಲ ಆಫೀಸರ್ ಹತ್ರ ಎಲ್ಲ ಮರು ಎಣಿಕೆ ಮಾಡಿನಿ ಅಂತ ಹೇಳಿದ್ರೆ ಅವ್ರು ಯಾಕೆ ಏನು ಮಾಡಲಿಲ್ಲ. ಅದಕ್ಕೋಸ್ಕರ ನಾನು AR ಕೋರ್ಟಿಗೆ ಹಾಕಿದೆ. AR ಕೋರ್ಟಲ್ಲಿ 6 ತಿಂಗಳು ಬಿಟ್ಟು ನನಗೆ ಮರು ಎಣಿಕೆಗೆ ಆದೇಶ ನೀಡಿದರು. ಆದೇಶ ನೀಡೋದು ಎದುರು ಪಾರ್ಟಿಯವರು ಹೈಕೋರ್ಟಿಗೆ ಹಾಕ್ರು ಆದೇಶನ. ಆ ಹೈಕೋರ್ಟಿಗೆ ಹಾಕೋಕ್ಕೂ ನಾನು ಹೈಕೋರ್ಟಲ್ಲಿ ಹೋಗಿ ಅಲ್ಲಿ ಲಾಯರ್ ಹತ್ರ ಮಾತಾಡಿ, ಅದು ಅಲ್ಲ ಕೆಳ AR ಕೋರ್ಟಲ್ಲಿ ಏನು ನನಗೆ ತೀರ್ಪು ಸಿಕ್ಕಿದೆಯೋ, ಮೇಲೆ ಹೈಕೋರ್ಟಲ್ಲೂ ನಂಗೆ ಅದೇ ಥರ ಮರು ಎಣಿಕೆಗೆ ತೀರ್ಪು ಆದೇಶ ಸಿಕ್ಕಿತ್ತು. ಅದೇ ನಾನು ನಿಮ್ಮ ಹತ್ರ ಬೇಡ್ಕೊಂತಿದ್ದದ್ದು. ಆ ಮರು ಎಣಿಕೆಯಲ್ಲಿ ನನಗೆ ಬಂದರೂ ನಾನು ಸ್ವೀಕರಿಸ್ತಿದ್ದೆ, ಉಮಾ ಗಾಣಿಗ ಅವ್ರಿಗೆ ಬಂದರೂ ನಾನು ಸ್ವೀಕರಿಸುತ್ತೆ. ನಾನು ಯಾವುದಕ್ಕೂ ನ್ಯಾಯದ ಎಲ್ಲದಕ್ಕೂ ನಾನು ತಲೆ ಬಾಗ್ಕೊಂಡೇ ಇರ್ತೆ. ನಾ ಯಾವುದಕ್ಕೂ ನಾನು ಇದು ನ್ಯಾಯಕ್ಕೆ ನಾನು ತಲೆ ಬಾಗ್ಕೊಂಡೇ ಇರ್ತೆ, ಏನೂ ಇದು ಮಾಡೋದಿಲ್ಲ ನಾನು. ಮತ್ತು ಒಂದು ವಿಷಯ ನಾನು ಹೇಳ್ತೆ, KRM RK AR madam ಲಂಚ ತಕೋ ಕೊಟ್ಟಿದೆ ಅಂತಾರೆ. ಅವರಿಗೆ ಲಂಚ ಕೊಡುವಷ್ಟು ದಡ್ಡಳು ನಾನಲ್ಲ. ನಾನು ಕೂಲಿ ನಾಲಿ ಮಾಡ್ಕೊಂಡು ಹೊಟ್ಟೆ ಹೊಟ್ಟೆ ಹೊರ್ಕಂತಿದ್ದೆ. ಅವ್ರಿಗೆ ಲಂಚ ಕೊಟ್ಟು ನಾನು ಅವ್ರಿಗೆ ಇದು ಮಾಡೋಕೆ ನನಗಾಗ, ನಾನು ಅಷ್ಟು ನಾನು ದಡ್ಡಳು ನಾನಲ್ಲ. ಅದಕ್ಕೆ ನಾನು ಬೇಡ್ಕೊಂತಿದ್ದೆ, ಅವ್ರ ಮೇಲೆ ಅಪಪ್ರಚಾರ BJP ಮಾಡಬೇಡ, ಮಾಡೋಕ್ಕಾಗಂದೇಳಿ ನಾ ಕೈ ಮುಗಿದು ಬೇಡ್ಕೊಂತಿದ್ದೆ.